ಹೆಂಗೈತವ ಉಪ್ಪಿಟ್ಟು?
ಹ್ಞೂ, ಚೆನ್ನಾಗೈತೆ ಕಣೆ.
ಚೆನ್ನಾಯ್ತಾ? ಏನಾದರೂ ಹೆಚ್ಚು ಕಮ್ಮಿ ಆಗೈತಾ? ತರಕಾರಿ ಸಾಂಬಾರು ಮಾಡೋಣ ಅಂತ ಬಂದಿದ್ದೀನಿ. ಅಲ್ಲಿ ಕೋಳಿ ಸಾಂಬಾರು ಇಟ್ಕೊಂಡು ಇಲ್ಲಿ ತರಕಾರಿ ಸಾಂಬಾರು ಯಾಕೆ ಗೊತ್ತಾ? ಒಲೆಲೇ ಮಾಡ್ಕೊತಾ ಇರೋದು.
ಒಲೆಯಲ್ಲಿ ಒಳ್ಳಲ್ಲಿ ಮಾಡೋದು, ರುಬ್ಬೋದು.
ಹ್ಮ್
ಬರ್ರಿ, ಒಂದ್ ದಿವಸ ರುಚಿ ನೋಡ್ಕೊಂಡು ಒಯ್ಯಿರಂತೆ.
ಓ, ಚೆನ್ನಾಗಿದೆ. ಅದು ಹೆಂಗಾಗಿದೆ ಗೊತ್ತಾ? ತಟ್ಟೆ ಎಲ್ಲ ಆಗ್ಲೇ ಎಲ್ಲ ಜಜ್ಜೋಗಿ ಎಲ್ಲ.
ಹ್ಞೂ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವಾಗ ಬೆಳಗ್ಗೆನೇ ಎದ್ದು ಬೇಗ ಏನಾದ್ರೂ ಸಿಂಪಲಾಗಿ ಈಸಿಯಾಗಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಪ್ರಿಪೇರಿಂಗ್ ಮಾಡ್ಕೊತಾ ಇದ್ದೀನಿ. ಏನು ಮಾಡ್ತೀನಿ ಅಂತ ಅಂದರೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಇವತ್ತು ಬ್ರೇಕ್ಫಾಸ್ಟ್ಗೆ. ತುಂಬ ಈಸಿಯಾಗಿ ಬೇಕು ಅಂತ, because ಇವತ್ತು ತುಂಬ ಕೆಲಸ ಇದೆ. ನಮ್ಮವ್ವ ಹೇಳಿದರು ಕೋಳಿ ಕಟ್ ಮಾಡ್ಕೊಳ್ಳೋಣ ಮನೇಲಿ, ನಾಟಿ ಕೋಳಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಮಾಡ್ಕೊಬೇಕು. ಅವ್ರು ಒಬ್ಬರು ಹೆಲ್ಪ್ ಮಾಡೋರು ಇರಬೇಕಲ್ವಾ, ಸೊ ಒಬ್ಬರು ಕೈಯಲ್ಲೇ ಕುಯ್ಯಕ್ಕೆ ಕುಯ್ಯೋಕ್ಕಾಗಲ್ಲ ಕೋಳಿನ. ಮತ್ತು ನಮ್ಮವ್ವ ನಾನ್ ವೆಜ್ ತಿನ್ನಲ್ಲ, ಸೊ ಅವರಿಗೆ ಏನಾದರೂ ಸಾಂಬಾರು ಮಾಡಬೇಕು ಮಧ್ಯಾಹ್ನಕ್ಕೆ. ಇವಾಗ ಉಪ್ಪಿಟ್ಟು ಮಾಡ್ತಿದ್ದೀನಿ, ಮಧ್ಯಾಹ್ನಕ್ಕೆ ಸಾಂಬಾರು ಮಾಡೋಣ ಏನಾದರೂ ಅಂತ. ಎಲ್ಲ ಕೆಲಸ ನಾನೇ ಮಾಡೋದ್ರಿಂದ ಏನಾದರೂ ಈಸಿಯಾಗೆ ಮಾಡ್ಕೊಳ್ಳೋಣ ಅಂತ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಊರಿಗೆ ಹೋದರೆ ನಾವೆಷ್ಟು ಕೆಲಸ ಮಾಡ್ತೀವಿ ಅಂತ ಜಾಸ್ತಿ ಗೊತ್ತಾಗುತ್ತೆ. ಯಾಕಂದರೆ ನಾವೇ ಎಲ್ಲ ಮಾಡಬೇಕು ಅಂತ ನಮ್ಮ ಅವ್ವನ್ನ ರೆಸ್ಟ್ ಮಾಡೋಕೆ ಬಿಟ್ಟಿರ್ತೀವಿ. ಅವ್ರ ಕೈಯಲ್ಲಿ ಏನೂ ಕೆಲಸ ಮಾಡಿಸ್ಬೇಕು ಅಂತ ಅನಿಸಲ್ಲ ಅಲ್ವಾ. ಒಂದು ವಾರ ನಾವೆಷ್ಟು ದಿನ ಇರ್ತೀವಿ ಅಲ್ಲಿ ತನಕನಾದ್ರೂ ನಾವೇ ಮಾಡೋಣ, ಅವ್ರಿಗೆ ರೆಸ್ಟ್ ಕೊಡೋಣ ಅಂತ. ಸೊ ಊರಿಗೆ ಹೋದ್ಮೇಲೆ ನನಗೂ ಒಂದಿನ ರೆಸ್ಟ್ ಬೇಕು. ಅದಾದಮೇಲೆ ಸ್ಟಾರ್ಟಿಂಗ್ ಟ್ರಬಲ್ ಏನಿದೆ ಅದು ನನಗೂ ಸ್ಟಾರ್ಟಿಂಗ್ ಟ್ರಬಲ್ ಒಂಥರ. ಸೆಕೆಂಡ್ ಡೇಯಿಂದ ಇಲ್ಲ ತರ್ಡ್ ಡೇಯಿಂದ ನಾನು ರೆಡಿ ಆಗ್ತೀನಿ ಮಾಡಬೇಕು ಅಂತ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಮಾಡಲ್ಲ ಆ ಥರ. ಎಲ್ಲರೂ ಹಾಗೇನಾ ಹೇಳಿ, ನೀವೆಲ್ಲ ಹಾಗೇನಾ? ಒಬ್ಬರು ಹಾಗೆ ಇರ್ತಾರಲ್ವ, ಸ್ಟಾರ್ಟಿಂಗ್ ಟ್ರಬಲ್ ಇರುತ್ತೆ, ಒನ್ ಡೇ ರೆಸ್ಟ್ ಬೇಕು, ಸೆಕೆಂಡ್ ಡೇಯಿಂದ ಎಲ್ಲ ಸ್ಟಾರ್ಟ್ ಮಾಡ್ಕೊಬಿಡೋದು. ನಾನು ಅದೇ ಥರ ಸೆಕೆಂಡ್ ಡೇಯಿಂದ ಎಲ್ಲ ಸ್ಟಾರ್ಟ್ ಮಾಡಿದೆ. ಸೊ ಇವಾಗ ಈ ಉಪ್ಪಿಟ್ಟು ಸಿಕ್ಕಾಪಟ್ಟೆ ಈಸಿ ಆ್ಯಂಡ್ ಟೇಸ್ಟಿಯಾಗೂ ಇರುತ್ತೆ. ಉಪ್ಪಿಟ್ಟು ಅಂದರೆ ಎಲ್ರಿಗೂ ಒಂಥರ ಅಲರ್ಜಿ ಇರೋ ಥರ, ಯಾರೂ ತಿನ್ನಬೇಕು ಅಂತ ಅನ್ಸಲ್ಲ, ಒಬ್ರಿಗೆ ಇಷ್ಟನೇ ಆಗಲ್ಲ. ನಾನಿವಾಗ ಮಾಡ್ತಾ ಇರೋದು, ನನಗೂ ಉಪ್ಪಿಟ್ಟು ಫಸ್ಟ್ ಫಸ್ಟ್ ಇಷ್ಟ ಆಗ್ತಿರ್ಲಿಲ್ಲ. ಈಗ ನಾನೇ ಮಾಡ್ತೀನಿ, ನನಗಿಷ್ಟ ಆಗುತ್ತೆ. ನಾನು ಮಾಡ್ತೀನಿ ಅಂತ ಇಷ್ಟ ಆಗೋದೆಲ್ಲ ತುಂಬ ಸಿಂಪಲ್ಲಾಗಿ ಮತ್ತು ಸುಮ್ಮ ಸಿಂಪಲ್ಲಾಗಿದ್ರೂ ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ಎಷ್ಟು ಈಸಿಯಾಗಿರುತ್ತೆ ಗೊತ್ತಾ, ನೀವೇ ನೋಡಿ. ಮುಂದೆ ನಮ್ಮ ಅವ್ವನೂ ಟೇಸ್ಟ್ ಮಾಡ್ತಾರೆ, ಹೇಗೆ ಕೊಡ್ತೀನಿ ಮಾಡಿಬಿಟ್ಟು ಅವ್ರು ಏನು ಹೇಳ್ತಾರೆ ಅಂತ ಮುಂದೆ ಕೇಳೋಣ. ಚೆನ್ನಾಗಿದೆಯಾ ಇಲ್ವಾ ಏನಂತಾರೆ ಅಂತ ಮುಂದೆ ಕೇಳೋಣ ಬನ್ನಿ. ಹೆಂಗೈತವ ಉಪ್ಪಿಟ್ಟು?
ಹ್ಞೂ,
ಚೆನ್ನಾಯ್ತಾ? ನೋಡಿ ಗೈಸ್, ನಮ್ಮ ಅಮ್ಮಂಗೆ ಹಾಕ್ಕೊಟ್ಟಿದ್ದೀನಿ.
ಚೆನ್ನಾಗೈತೆ, ಚೆನ್ನಾಗೈತೆ ಕಣೆ.
ಹಾಂ, ಏನಾದರೂ ಹೆಚ್ಚು ಕಮ್ಮಿ ಆಗೈತಾ? ಏನಾದ್ರು ಜಾಸ್ತಿ ಆಗೈತಾ?
ಏನೂ ಇಲ್ಲ,
ಏನಾದರೂ ಕಮ್ಮಿ ಆಗಿದೆಯಾ?
ಏನೂ ಇಲ್ಲ, ಎಲ್ಲ ಸರಿಗೈತೆ.
ಚೆನ್ನಾಯ್ತಾ?
ಹ್ಞೂ.
ಸರಿ, ನಾನು ಹಾಕ್ಕೊಂಡಿದ್ದೀನಿ. ಇವ್ರು ಕೇಳ್ತಿದ್ರು ಏನಂದರೆ ರವೆ ಎಲ್ಲ ಹುರ್ದಿ ಮಾಡಿಲ್ವಾ ಅಂತ. ನಾನು ರವೆ ಹುರ್ದಿ ಮಾಡಿಲ್ಲ. ಎಷ್ಟು ಈಸಿಯಾಗಿ ಮಾಡ್ಬೋದು ನೋಡಿ, ರವೆ ಹುರಿಯೋದೇನು ಬೇಡ.
ಫ್ರೆಂಡ್ಸ್, ಇವಾಗ ನಾಟಿ ಕೋಳಿ ಕುಯ್ಕೊಳ್ಳೋಣ ಅಂದ್ಬಿಟ್ಟು ನೀರು ಅದು ನೀರನ್ನ ಕಾಯಕ್ಕೆ ಮಡಗಿದ್ದಾರೆ. ಇವಾಗ ನಾಟಿ ಕೋಳಿ ಕುಯ್ಕೋಬೇಕು, ನಾಟಿ ಕೋಳಿ ಸಾಂಬಾರು ರೆಡಿ ಆಗುತ್ತೆ. ಫ್ರೆಂಡ್ಸ್, ಇವಾಗ ನೀರನ್ನ ಒಲೆ ಮೇಲೆ ಕಾಯಿಸ್ಕೊಂಡ್ವಿ, ಚೆನ್ನಾಗಿ ನೀರು ಕಾಯ್ದಿತ್ತು. ಸೊ ನಂತರ ನಾವು ಇಲ್ಲಿ ಕೋಳಿ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀವಿ ಇಬ್ರು. ಫ್ರೆಂಡ್ಸ್, ಇವಾಗ ಅಲ್ಲಿ ಕೋಳಿ ಕಟ್ ಮಾಡಾಯಿತು. ಕ್ಲೀನ್ ಕ್ಲೀನಿಂಗ್ ಮಾಡ್ತಿದ್ದಾರೆ, ಅಂದರೆ ಕ್ಲೀನಿಂಗ್ ಎಲ್ಲ ಆಯಿತು, ಕಟ್ ಮಾಡ್ತಿದ್ದಾರೆ ಇವಾಗ. ಸೊ ನಾನು ಇವಾಗ ತರಕಾರಿ ಸಾಂಬಾರು ಮಾಡೋಣ ಅಂತ ಬಂದಿದ್ದೀನಿ. ಅಲ್ಲಿ ಕೋಳಿ ಸಾಂಬಾರು ಇಟ್ಕೊಂಡು ಇಲ್ಲಿ ತರಕಾರಿ ಸಾಂಬಾರು ಯಾಕೆ ಗೊತ್ತಾ? ಇನ್ನೊಬ್ಬರು ಅವ್ವ, ನಮ್ಮ ಅವ್ವ ಇದ್ದಾರಲ್ಲ, ಸೊ ಅವರು ಚಿಕನ್ ಆಗಲಿ ಮಟನ್ ಆಗಲಿ ಏನೂ ತಿನ್ನಲ್ಲ. ಅವರಿಗೆ ಇವಾಗ ತರಕಾರಿ ಸಾಂಬಾರು ಮಾಡೋಣ ಅಂತ ಅವರು ಇವಾಗ ಅಡುಗೆ ಮನೆಗೆ ಹೋಗಿದ್ದಾರೆ. ಅಲ್ಲಿಂದ ಅವ್ರು ಬರೋ ಅಷ್ಟರಲ್ಲಿ ನಾನು ಇಲ್ಲಿ ತರಕಾರಿ ಸಾಂಬಾರು ಮಾಡೋಣ ಅಂತ, because already one o'clock ಆಯಿತು, ಒಂದೂವರೆ ಎರಡು ಗಂಟೆ ಹತ್ತತ್ರ ಆಯಿತು ಬಂತು. ಸೊ ಅದಕ್ಕೋಸ್ಕರ ಇವಾಗ ಊಟಕ್ಕೆ ಬಂದುಬಿಡ್ತಾರೆ. ಅವ್ರು ಬರೋ ಅಷ್ಟರಲ್ಲಿ ಬೇಗ ಬೇಗ ಪ್ರಿಪೇರ್ ಮಾಡಿಬಿಡೋಣ ಅಂತ ಹೋಗಿ ಬೇಗ ಮಾಡಬೇಕು. ತರಕಾರಿನೂ ಕೂಡ ತರಿಸ್ಕೊಂಡಿದ್ದೀನಿ, ಮಾಡೋಣ ಅಂತ. ಇನ್ನು ನಾನು ನಾನು ಇನ್ನೇನು ತರಕಾರಿ ಸಾಂಬಾರು ತಿನ್ನಲ್ಲ, ಇನ್ನು ನಾಟಿ ಕೋಳಿ ಸಾಂಬಾರು ಎಷ್ಟು ದಿನ ಆಗಿತ್ತು ತಿಂದು ಅಲ್ವಾ. ಸೊ ಇವಾಗ ಹೋಗಿ ಅದನ್ನು ತಿನ್ನಬೇಕು. ಅದು ಅವರು ಮಾಡ್ತಿರಲಿ. ಆ ಅವ್ವ ಅಲ್ಲಿ ಅಡುಗೆ ಮಾಡ್ತಿದ್ದಾರೆ, ನಾಟಿ ಕೋಳಿ ಸಾಂಬಾರು ಕಟ್ ಮಾಡ್ಕೊತಿದ್ದಾರೆ. ಇವಾಗ ನಾನೋಗಿ ನಾನು ವೆಜಿಟೇಬಲ್ ಸಾಂಬಾರು ಮಾಡ್ಕೊಬರ್ತೀನಿ. ಫ್ರೆಂಡ್ಸ್, ಇವಾಗ ಅಡುಗೆ ಮಾಡೋಕ್ಕೆ ಎಲ್ಲ ಕಡೆಯಿಂದನೂ ಹುಡುಕಿ ಎಲ್ಲ ಸಾಮಾನುಗಳನ್ನ ತೊಗೊಂಡು ಬರ್ತಿದ್ದೀನಿ. ಯಾಕಂದರೆ ಅವ್ರಿಗೆ ಎಲ್ಲಿಗೆ ಬೇಕು, ಎಷ್ಟು ಸುಲಭವಾಗಿ ಸಿಗುತ್ತೆ, ಅವ್ರಿಗೆ ಬೇಕಾಗಿರೋ ಜಾಗದಲ್ಲಿ ಅವ್ರು ಮಡಿಕೊಂಡಿರ್ತಾರೆ. ನಾವು ಅಲ್ಲಿಂದ ಇಲ್ಲಿಗೆ ಬಂದು ತುಂಬ ದಿನ ಆಗಿರುತ್ತೆ ಅಲ್ವಾ. ಸೊ ನಮಗೆ ಸ್ವಲ್ಪ ಎಲ್ಲಿ ಏನೇನು ಇಟ್ಟಿರ್ತಾರೆ ಅಂತ ಹುಡ್ಕೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನನಗೂ ಅದೇ ಪ್ರಾಬ್ಲಮ್ ಹೋಗಿದ ತಕ್ಷಣ ಒಂದು ಒಂದು ದಿನ ಆಗಿರುತ್ತೆ ಎಲ್ಲಿ ಏನು ಇಟ್ಟಿರ್ತಾರೆ ಅಂತ. ಸೊ ಅದೊಂದು ಸ್ವಲ್ಪ ಕನ್ಫ್ಯೂಷನ್ ಆಗಿ ನಾನು ನಮ್ಮ ಅವ್ವ ಇಲ್ದಿರೋ ಟೈಮಲ್ಲಿ ಅಡುಗೆ ಮಾಡಬೇಕಾದ್ರೆ ಇದೇ ಕಷ್ಟ ಆಗೋದು. ಎಲ್ಲಿ ಏನು ಇಕ್ಕಿರ್ತಾರೆ ಅದನ್ನೆಲ್ಲ ಹುಡುಕಿ ಅಡುಗೆ ಮಾಡೋ ಅಷ್ಟರಲ್ಲೇ ಅಲ್ಲೇ ಟೈಮ್ ವೇಸ್ಟ್ ಆಗುತ್ತೆ, ಅದೊಂಥರ. ನೆಕ್ಸ್ಟು ನಮ್ಮ ಮಾಮನ ಕೈಯಲ್ಲಿ ನಾನು ಹೇಳಿ ತರಕಾರಿ ಎಲ್ಲ ತರಿಸ್ಕೊಂಡಿದ್ದೆ. ತರಕಾರಿ ಏನೂ ಇರಲಿಲ್ಲ ಮನೇಲಿ. ಸೊ ಸಾಂಬಾರು ಮಾಡಬೇಕು ಅಂತ ಹೋಗಿದ ತಕ್ಷಣ ನಮ್ಮ ಅಮ್ಮನಿಗೆ ನಾನು ತರಕಾರಿ ಹೇಳ್ದೆ, ಇಂತ ಈ ಥರ ಬೇಕು ಅಂತ. ನನಗೆ ಏನಾದರೂ ಇಲ್ಲ ಅಂದರೆ ನಮ್ಮ ಮಾಮಂಗೆ ಹೇಳ್ಬಿಡ್ತೀನಿ, ಅವರೇ ತೊಗೊಬಂದ್ಬಿಡ್ತಾರೆ. ನಾನು ಹೋಗೋಕ್ಕೆಲ್ಲ ಹೋಗಲ್ಲ. ಅಲ್ಲೇ ಚಿಕ್ಕ ಪುಕ್ಕದ ಪುಟ್ಟದ್ದು ಏನಾದರೂ ಇದ್ದರೆ ನಮ್ಮವ್ವ ಹೋಗಿ ತರ್ತಾರೆ. ಅದು ಬಿಟ್ಟರೆ ಇಲ್ಲ ದೊಡ್ಡದೇನಾದರೂ ಮನೆಗೆ ಸಾಮಾನು ಬೇಕು ಇಲ್ಲ ತರಕಾರಿ ಬೇಕು ಅಂದರೆ ನಮ್ಮ ಮಾಮಂಗೆ ಹೇಳ್ಬಿಡೋದು. ಇವಾಗ ನನಗೂ ಅವ್ರು ತಂದುಕೊಟ್ರು. ಇವಾಗ ಎಲ್ಲ ನಾನು ಸಾಂಬಾರಿಗೆ ರೆಡಿ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊತಿದ್ದೀನಿ.
ಚೆನ್ನಾಗವೆ ಚೆನ್ನಾಗವೆ.
ಹಾ,
ನಾನು ಮುಟ್ಟಿಲ್ಲ, ಅವ್ರು ಅರ್ಧ ಎತ್ಕೊಡ್ತಾ ಇದ್ದಾರೆ. ಒಂದೇ ಒಂದು ಇಟ್ಕೊಂಡು ಖಾರ ಪುಡಿ ರುಬ್ಬಬೇಕು.
ರುಬ್ಬೈತೆ.
ಸದ್ ಮಾಡ್ಕೊಂಡು ತಿಂತೀನಿ. ನೀನು ನಾನು ಹೆಚ್ಚು ಮಾಡ್ಕೊತೀನ, ಅದು ಹುಳಿ ಸಾರು ಥರ ಇರ್ತದಲ್ಲ, ಆ ಸಾರು ಎತ್ತಿಟ್ಬಿಟ್ಟು ಕೊಡ್ತೀನಿ.
ಹಾ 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 ಗೊತ್ತಾಗಲ್ವಲ್ಲ.
ಆಮೇಲೆ ನೀನು ಗೊತ್ತಾಗಲ್ಲ. ಅದು ಅರ್ಧಂಬರ್ಧ ಬೇಯುವುದು ಅವ್ರು ಅಂಗವಿಕಲರು ಆಯ್ತು ನೋಡಮ್ಮ.
ಹಾ
ಜರ್ನಿ ಆಗೋದು ಕಷ್ಟ ಆಗೋದು, ಆ ಡಾಕ್ಟ್ರೇ ಇರ್ಲಿಲ್ಲ.
ಹಾ ಅದೇ.
ಏನೋ ಕಂಡು ಮಾಡೋದು.
ಹಾ ಫ್ರೆಂಡ್ಸ್ ನೋಡಿ, ಇವಾಗ ಚಿಕನ್ ಸಾಂಬಾರ್ ರೆಡಿ ಆಗ್ತಿದೆ. ಒಗ್ಗರಣೆಗೆ ಹಾಕಿದ್ದಾರೆ, ಚಿಕನ್ ಬೇಯ್ಲಿಕ್ಕೆ ಹಾಕಿದ್ದಾರೆ. ಒಲೆಲೇ ಮಾಡ್ಕೊಂತಾ ಇರೋದು.
ಒಲೆಯಲ್ಲಿ ಒಳ್ಳಲ್ಲಿ ಮಾಡೋದು, ರುಬ್ಬೋದು.
ಹ್ಮ್
ಬರ್ರಿ ಒಂದ್ ದಿವಸ ರುಚಿ ನೋಡ್ಕೊಂಡು ಹೋಗಿರಂತ.
ಒಳಕಲ್ಲಲ್ಲಿ ರುಬ್ ಒಳಕಲ್ಲಲ್ಲಿ ರುಬ್ಕೊಂಡವ.
ನಾನು ಒಳ್ಕಲ್ಲಪ್ಪ,
ಹಾ, ಒಳಕಲ್ಲಲ್ಲೇ ರುಬ್ಕೊಂಡು ಒಲೆಯಲ್ಲಿ ಮಾಡ್ಕೋತಾ ಇರೋದು.
ಅದು ಒಳ್ಳೇದ ಕೇಳು.
ನಮಗೂ ಗ್ಯಾಸಲ್ಲಿ ತಿಂದು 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 ಸಾಕಾಗೋಗಿರುತ್ತೆ. ಒಲೆ ಊಟ ಇನ್ನೂ ಚೆನ್ನಾಗಿರುತ್ತೆ.
ಇಲ್ಲಿ ಬಂದ್ರೆ ಅಲ್ಲ, ನಮ್ಮವ್ವ ಮಾಡೋದು ಊಟ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ನಮ್ಮವ್ವ ಸಾಂಬಾರು ಚೆನ್ನಾಗಿ ಮಾಡ್ತಾರೆ. ಹೇಳ್ಬೇಕಂದ್ರೆ ಒಲೆ ಊಟನೇ ಎಷ್ಟೋ ಟೇಸ್ಟ್ ಕೊಡುತ್ತೆ ಈ ಗ್ಯಾಸ್ ಗಿನ್ನ.
ಆ ಕುಕ್ಕರಲ್ಲಿ ಬೇಯಿಸಿ ಅಪ್ಪ
ಹ್ಮ್
ಎಣ್ಣೆ ಸವರ್ದೆ ಕಣ ಪಾತ್ರೆಗೆ, ಮಸಿ ಆಯ್ತದೆ.
ಯಾಕೆ ಮಸಿ ಆಗುತ್ತೆ ಅಂತನಾ?
ಹ್ಮ್ ಹ್ಮ್ ಇಲ್ಲಿಗೆ
ಇಲ್ಲಿ ಹೊರ್ಗಡೆಗಾ? ಹ್ಮ್ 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 ಗೊತ್ತಾಯ್ತು. ಇದು ಗಾಳಿ ಬರುತ್ತೆ ಅಂತ ಹಿಂಗ ಅಡ್ಡಕ್ಕೆ ಇಟ್ಬಿಟ್ಟಿದ್ದಾರೆ. ಮಸಾಲೆ ಇಲ್ಲವಾ ಒಳಗಡೆ?
ಮಸಾಲೆ ಇನ್ನೂ ರುಬ್ತಾ ಇದೆ.
ಆಯ್ತಾ? ದಾನಕ ರುಬ್ತೈತಾ?
ಹ್ಮ್ ಖಾರ ತತ್ತೀನಿ, ಖಾರ ಹೊಯ್ತೀನಿ.
ಎಲ್ಲ ನೋಡೋಣ ಬನ್ನಿ. ಓ, ಜಾರ್ತಿದ್ದೆ. ಇಲ್ಲಿ ನೋಡಿ, ಪಾಚಿ ಎಲ್ಲ ಕಟ್ಬಿಟ್ಟು ಜಾರೋ ತರ ಆಗೋಗೈತೆ. ಇಲ್ಲಿ ನಮ್ ದೊಡ್ಡಮ್ಮ ಖಾರ ರುಬ್ತಾ ಇದ್ದಾರೆ. ಅಲ್ಲಿ ಚಾನಲಲ್ಲಿ ಹೋಗಿ ಕೋಳಿ ವಾಶ್ ಮಾಡ್ಕೊಂಡ್ ಬಂದು ಇಲ್ಲಿ ಅಡ್ಗೆ ಮಾಡ್ಕೊಂತ ಇರೋದು.
ಉಪ್ಪು
ಹ್ಮ್
ನೀರು ತುಂಬಾನೂ ಇದಿಲ್ಲ ನಾನು, ತುಂಬಾನೂ ಇದಿಲ್ವಲ್ವ.
ಹ್ಮ್
ತುಂಬಾನೇ ಇದೆ.
ಫ್ರೆಂಡ್ಸ್ ನೋಡಿ, ಇವಾಗ ನಮ್ಮವ್ವ ಹಿಂಗ್ ಮಸಾಲೆ ಹಾಕಕ್ಕೆ ನಾ ಮುಂಚೆ ಖಾರದಲ್ಲಿ ಬಂದಿರುತ್ತಲ್ಲ, ಇದನ್ನ ಹಾಗೆ ಟೇಸ್ಟ್ ಚೆನ್ನಾಗಿರುತ್ತೆ ಕುಡಿ ಅಂತ ಕೊಟ್ಟಿದ್ದಾರೆ. ಕುಡಿಯೋಣ.
ಬೆಂದೋಗೈತೆ.
ಆ ಚೆನ್ನಾಗಿದೆ. ಇದು ಬರೀ ಖಾರ ಪುಡಿ ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಬಂದಿರುತ್ತಲ್ಲ ಚಿಕನ್ನು, ಅದ್ರದ್ದು ಮಾತ್ರ. ಇನ್ನೂ ಮಸಾಲೆ ಏನೂ ಹಾಕಿಲ್ಲ. ಮಸಾಲೆ ಹಾಕಿದ್ಮೇಲೆ ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ಅದಕ್ಕೆ ನಮ್ಮ ಮುಂಚೆ ಚೆನ್ನಾಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಈ ತರ ಊರಿಗೆ ಬಂದು ಅವ್ವಂದಿರ್ ಕೈಯಲ್ಲಿ ಈ ತರ ಸಾರು ಮಾಡಿಸ್ಕೊಂಡು ಕುಡಿಯಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ಲ, ಅದ್ರ ಖುಷಿನೇ ಬೇರೆ ಡಿಫ್ರೆಂಟ್ ಆಗಿರುತ್ತೆ. ಬಾರಮ್ಮ, ನಮ್ ರಾಮು ಕಾಯ್ತಿದ್ದಾನೆ. ನಮ್ಮ ಅವ್ವ ಬರಷ್ಟ್ರ ಒಂದು ಪೀಸ್ ಹಾಕ್ತೀನಿ, ಇಲ್ಲಾಂದ್ರೆ ಬೈತಾರೆ. ಸರಿಯಾ? ನಿಂಗೂ ಬೇಕಾ? ತಗೋ ತಗೋ ತಿನ್ಬಿಡು, ಬೇಗ ತಿನ್ನು. ಅವ್ವ ಬರಷ್ಟ್ರ ತಿನ್ಬೇಕು. ಚೆನ್ನಾಗಿದೆ. ಜೋರಾಯ್ತು ಮಳೆ.
ಜೋರಾಯ್ತು.
ಹಾ, ಬೆಟ್ಟದ ಮೇಲೆ ನೋಡಿ ಫುಲ್ಲು ಕ್ಲೋಸ್ ಆಗ್ಬಿಟ್ಟಿದೆ, ಏನು ಕಾಣಿಸ್ತಿಲ್ಲ, ಬೆಟ್ಟನೇ ಕಾಣಿಸ್ತಿಲ್ಲ. ನೀರ್ ಸೋರುತ್ತಾ? ಸೋರಲ್ಲ, ಅದ್ ಇದೈತಲ್ಲ, ತಗ್ದೈತಲ್ಲ, ಹ್ಮ್ ಅದಿರೋದ್ರಿಂದ ಸೋರಲ್ಲ.
ಅದಕ್ಕೆ ಅಲ್ಲೇ ಹಾಕ್ತೀನಿ.
ಇನ್ ಹೊಗೆ ಆಡ್ಬೋದು ಅಷ್ಟೇನೋ. ಬಿಡವಾ, ಅದ್ ತೊಳೆಯೇ ತೊಳ್ದಿದ್ದೀನಿ. ಈರುಳ್ಳಿ ನೀನ್ ಏನ್ ಮಾಡ್ಬೇಕು ಹೇಳು?
ಮಂಕ್ರಿಗೆ ಹಾಕ್ತೀನಿ.
ಅಲ್ಲ, ಆ ಚೀಲದೊಳಗೆ ಕಟ್ಟಿಡ್ತಾರಾ?
ನಾನು ಔಷಧಿ ಹೊಡೆದಿದ್ದಲ್ಲ, ನಾನು ಗಾಳಿ ಆಡ್ಬೇಕು, ಅದಕ್ಕೆ ಇದಕ್ಕೆ ಹಾಕಿದ್ದೆ.
ಗಾಳಿ ಆಡೋದ್ ಬೇಡವಾ? ಹ್ಮ್, ನಾನ್ ಚೀಲದಿಂದ ಸುಡ್ದಿಟ್ಟೆ.
ಹ್ಞೂ ಹ್ಞೂ ನಾನು ಮಂಕ್ರಿಗೆ ಹಾಕ್ತಿದ್ದೆ.
ಹ್ಮ್ ನೋಡಿ ಫ್ರೆಂಡ್ಸ್, ನಮ್ಮ ಅವ್ವನ್ನ ಈಗ ಅಕ್ಕೆಯಿಂದ ಬಂದಿದ್ದಾರೆ. ಹೋಗ್ಬೇಡಿ ಅಂದ್ರೂ ಕೇಳಲ್ಲ. ಊಟನೂ ಮಾಡಿಲ್ಲ ಮಧ್ಯಾಹ್ನದ್ದು. ನಾನು ಬರ್ತಾರೆ ಅಂದ್ಬಿಟ್ಟು ಬೇಗ ಬೇಗ ಅಡ್ಗೆ ಮಾಡಿ ಮುಗಿಸಿದ್ರು ಹೋಗಿ ಕರ್ದ್ಬಿಟ್ಟು ಬಂದಿದ್ದೀನಿ ಅಕ್ಕೆ ಮನೆಗೆ ಹೋಗಿ.
ಹ್ಞೂ ಹ್ಞೂ ಹ್ಞೂ
ಬಂದೇ ಇಲ್ಲ, ಈಗ ಐದೂವರೆಲಿ ಬಂದಿರೋದು.
ತಲೆ ಕೆದ್ರ್ಕೊಂಡು ನಿಂತವಳೆ, ತಲೆ ಕೆದ್ರ್ಕೊಂಡು ನಿಂತವಳೆ.
ಈಗಲೂ ಊಟ ಮಾಡ್ತಾ ಇಲ್ಲ. ಹಾ ಹ್ಮ್ ಎಣ್ಣೆ ಹಾಕೊಂಡು ತಲೆಗೆ ಈಗ ನಿಂತಿದ್ದಾರೆ. ಈಗಲೂ ಊಟ ಮಾಡಿ ಅಂದ್ರೆ ಮಾಡ್ತಾ ಇಲ್ಲ.
ಹ್ಞೂ
ನೋಡಿ ಅಲ್ಲಿ ಊಟ ಮಾಡ್ತೀಯಾ ಮಾಡಲ್ವ ಇವಾಗ ನೀನು?
ಮಾಡಲ್ಲ.
ಮಾಡಲ್ಲ ನೋಡಿ, ಮಾಡಲ್ಲ. ನೀವೇನಾದ್ರೂ ಬೈಕೊಳ್ಳಿ, ಮಾಡಲ್ಲ ನಾನು.
ಹ್ಞೂ ಮಾಡಲ್ಲ.
ಹ್ಮ್ ನಮ್ಮಮ್ಮನೂ ಎಷ್ಟು ಹೇಳ್ತಾರೆ ಗೊತ್ತಾ ಹೋಗ್ಬೇಡಿ ಅಂತ, ಆದ್ರೂ ಹೋಗ್ತಾರೆ.
ಹ್ಞೂ ಹ್ಞೂ ಹೋಯ್ತೀವಿ.
ಹ್ಮ್ ಅದೇಂತಕ್ ಹೋಗ್ತಾರೆ ಅಂತ ಗೊತ್ತಿಲ್ಲ. ಅಡ್ಕೆ ಮನೆ ಅಡ್ಕೆ ಮನೆ ಅಡ್ಕೆ ಮನೆ.
ಗೊತ್ತಿಲ್ಲ. ಹಾಕ್ತೀನಿ.
ಹ್ಞೂ ಇವಾಗ ಹೋಗಿ ಊಟ ಮಾಡ್ತೀಯಾ ಮಾಡಲ್ವಾ ಹೇಳ್ತಿದ್ರೆ ಸುಮ್ನೆ ಹ್ಞೂ ಹ್ಞೂ ಅಂತ ನಗಾಡೋದು.
ಮಾಡ್ತೀನಿ ಮಾಡ್ತೀನಿ. ಹ್ಞೂ ಹ್ಞೂ ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಹುಳಿ ಸಾರು ಮಾಡಿದ್ದೀನಿ ನೋಡು ಹೆಂಗೈತೆ ಅಂತ.
ಸರಿ, ತರಕಾರಿ ಯಾರು ಇಲ್ಲಿ ಇಡು ಅಂದ್ರು ನಿನಗೆ?
ತರಕಾರಿ ಎಲ್ಲ ಎತ್ತಿಕ್ಬೇಕು, ಅದನ್ನೆಲ್ಲ ತೊಳೆದು ತೊಳ್ಕೊಂಡು ಬಂದಿದ್ದೀನಿ ಪ್ಲೇಟ್ನ. ಇವಾಗ ಅದನ್ನ ಎತ್ತಿಕ್ಬೇಕು ನೋಡು.
ಹ್ಞೂ
ಇವಾಗ ಮಾಡಿದ್ದೀನಿ ಹುಳಿ ಸಾರು ಹೆಂಗೈತೆ ಅಂತ.
ಹ್ಞೂ ಆಯಿತು, ಮಾಡ್ತೀನಿ.
ಹ್ಮ್ ಒಂದೇ ಸಲ ನೈಟ್ ಊಟ ಮಾಡ್ಕೊ, ಇವಾಗ ಊಟ ಮಾಡಬೇಡ.
ಆಯಿತು
ಆಯ್ತು, ಒರೆಸ್ತೀನಿ.
ಸರಿ. ತಟ್ಟೆಗಳೆಲ್ಲ ಯಾವ ಹೊಸ ತಟ್ಟೆಗಳು ಯಾಕೆ ತಗೊಂಡಿದ್ದೀಯಮ್ಮ?
ಅಲ್ಲೇ ಇದೆ ತಟ್ಟೆ. ನೀನ್ ಸುಮ್ಮನೆ ಊಟ ಮಾಡು.
ಅಯ್ಯೋ,
ಅದ್ ಹೆಂಗಾಗಿದೆ ಗೊತ್ತಾ? ತಟ್ಟೆ ಎಲ್ಲ ಆಗ್ಲೇ ಎಲ್ಲ ಜಜ್ಜೋಗಿ ಎಲ್ಲ ಆಗೋಗೈತೆ.
ಹ್ಞೂ, ಏಯ್ ಹೋಗಯ್ಯ ಹೋಗಯ್ಯ,
ತಟ್ಟೆ ಎಸಿಯಲ್ಲ ಗಾಯ್ಸ್, ತಟ್ಟೆನೂ ಬಿಸಾಕ್ಬಾರ್ದು ಇವ್ರಿಗೆ.
ಹಂಗೆಲ್ಲ ಮಾತಾಡಬಾರ್ದು.
ಹ್ಞೂ, ತಟ್ಟೆನೂ ಬಿಸಾಕಲ್ಲ, ತಟ್ಟೆನೂ ಬೇಕು.
ಹ್ಞೂ, ಅವರೇ ಏನಂತಾರೆ ಅವರು?
ಅದಾಗ್ಲೇ ಜಜ್ಜೋಗ್ಬಿಟ್ಟೈತೆ ತಟ್ಟೆ.
ಹ್ಞೂ, ಏನಂತಾರೆ ಅವರೆಲ್ಲವ?
ನಿಮ್ಗೂ ಗೊತ್ತಾಗುತ್ತೆ, ಅವ್ರೇನು ಅನ್ನಲ್ಲ, ನಿಮ್ಗೂ ಗೊತ್ತಾಗುತ್ತೆ ಅಲ್ವಾ?
ಹ್ಞೂ, ಗೊತ್ತಾಯ್ತು.
ಗೊತ್ತಾಗ್ಲಿ ಗೊತ್ತಾಗ್ಲಿ. ತಟ್ಟೆ ತಂದ್ಕೊಟ್ಟಿದ್ದು ಹಾಗೆ ಇದೆ. ಇವಾಗ ನಾನು ಇಲ್ಲಿಗೆ ಬಂದ ಮೇಲೆ ಅದನ್ನ ಓಪನ್ ಮಾಡಿ ಚೆನ್ನಾಗಿ ತೊಳೆದು ಇಟ್ಟಿದ್ದೀನಿ. ಹಳೆ ತಟ್ಟೆನ ಅವ್ರಿಗೆ ಕಾಣದೇ ಇರೋ ಥರ ಬಿಸಾಕ್ಬಿಡೋಣ ಅಂತ. ಆ ಕೆಲಸ ಮಾಡಬೇಕು. ನನ್ನ ತಂಗಿನೂ ಅದೇ ಐಡಿಯಾ ಹೇಳಿ ಕಳ್ಸಿದ್ದಾಳೆ, ತಟ್ಟೆ ಬಿಸಾಕು ಅಂತ. ಆದರೆ ತಟ್ಟೆ ಬಿಸಾಕಕ್ಕೆ ಬಿಡ್ತಾ ಇಲ್ಲ.
ಹಾಂ,
ಹ್ಮ್ ಹೂನು ಅಲ್ಲ ಆನು ಅಲ್ಲ, ಬಿಸಾಕ್ತಾ ಇರೋದೆ.
ಅದೇ.
ಇವತ್ತು ಫ್ರೆಂಡ್ಸ್, ಇವತ್ತು ತಟ್ಟೆ ಎಲ್ಲ ಬಿಸಾಕ್ಬಿಡೋಣ ಅಂತ ಅನ್ಕೊಂಡ.
ಹ್ಞೂ
ಅಂದ್ರೆ ಬಿಸಾಕೋದು ಅಂದ್ರೆ ಎಲ್ಲಾದ್ರೂ ಹಟ್ಟ ಮೇಲೆ ಆ ಎಸ್ಬಿಡೋಣ ಅಂತ. ಬಟ್ ನನಗೆ ಬೆಳಗ್ಗೆಯಿಂದ ಕೆಲಸನೇ ಆಗೋಗಿತ್ತು, ಅದ್ರ ಬಗ್ಗೆ ನಾನು ತಲೆನೂ ಕೆಡಿಸ್ಕೊಂಡಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ನಾಳೆ ಆ ಕೆಲಸ ಮಾಡಬೇಕು.
ಹ್ಞೂ, ಮಾಡು ಆಮೇಲೆ.
ಅವ್ರು ಇಲ್ದೆ ನಾಳೆ ಅಂತ ಅಲ್ಲ, ಅವ್ರು ಇಲ್ದೇ ಇರೋ ಟೈಮ್ ನೋಡ್ಕೊಂಡು ಮಾಡಬೇಕು.
ಹ್ಞೂ ಹ್ಞೂ, ನಡಿ ನಡಿ, ಅವೇ ತಲೆ ಕೈ ಎತ್ಕೊಂಡು.
ಕರೆಂಟ್ ಹೋಯ್ತು. ಏನ್ ತಲೆ ಕಾಯುತ್ತೆ ಆ ತಟ್ಟೆ ನಿನ್ಗೆ? ಆ ತಟ್ಟೆ ಏನ್ ತಲೆ ಕಾಯುತ್ತೆ?
ಫ್ರೆಂಡ್ಸ್, ನೋಡಿದ್ರಲ್ಲ, ನಮ್ಮ ಒಂದು ನಮ್ಮದು ಎವ್ರಿ ಡೇ ಕಾನ್ವರ್ಸೇಷನ್ ಇದೇ ಥರ ಇರುತ್ತೆ. Because ಅವರು ಹಳೇದೆಲ್ಲ ಎಸೆಯಲ್ಲ, ಎಸೀರಿ ಅದು ಕಿತ್ತೋಗಿದೆ, ಒಡೆದೋಗಿದೆ, ಹೊಸದು ಯೂಸ್ ಮಾಡಿ ಅಂದರೆ ಇಲ್ಲ, ನಮಗೆ ಅದೇ ತಲೆ ಕಾಯುತ್ತೆ, ಅದು ಇದು ಅಂತ ಹೇಳ್ಕೊಂಡು ಕೂತ್ಕೋತಾರೆ. ಸೊ ಅವ್ರಿಗೆ ಏನು ಖುಷಿ ಸಿಗುತ್ತೋ ಅದರಲ್ಲೇ ಇರಲಿ ಅಂತ ಬಿಡ್ತೀವಿ, ಜಾಸ್ತಿ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಅದೆಲ್ಲ ಆಗಿದ ತಕ್ಷಣ ಹೊರಗಡೆ ಬಂದರೆ ನಮ್ಮ ಅವ್ವ ಇಲ್ಲಿ ಸಾಂಬಾರೆಲ್ಲ ರೆಡಿ ಮಾಡಿ ಇವಾಗ ಸಂಜೆ ಊಟಕ್ಕೆ ಅಂತ ಮುದ್ದೆ ಮಾಡ್ತಿದ್ದಾರೆ.
ಮಳೆ ಬಂದು ಈ ತರ ಬಿಸ್ಲ ಡೈರೆಕ್ಟ್ ಆಗೈತೆ, ಕಣ್ ಬಿಡಕ್ ಆಗ್ತಾ ಇಲ್ಲ ಅಲ್ವಾ?
ಅಲ್ವಾ? ಹ್ಞೂ
ನೋಡಿ ಫ್ರೆಂಡ್ಸ್, ಅಲ್ಲಿ ಡೈರೆಕ್ಟ್ ಆಗಿ ನಿಂತಿದೆ ಫುಲ್ಲು.
ಪರಮಾತ್ಮ ಹೆಂಗ್ ಉರಿತಾವ್ ನೋಡು.
ನಮ್ಮ ಸೆಂಟ್ರಲ್ ಇದೆ.
ಯಪ್ಪ ಯಪ್ಪ, ಕೆಳಗಡೆ ಬಂದ್ರಂತೂ, ಯಪ್ಪ, ಕೆಳಗೆ ಬಂದ್ಬಿಟ್ರಂತೂ ನಾವು ಉದ್ದೇ ಹೋಯ್ತೀವಿ.
ಸಂಜೆ ಬೆಳಕಿದು. ಸಂ ಕೆಳಗ್ ನಮ್ಗೆ ಅಲ್ಲಿ ನೋಡ್ತಾ ಇದ್ರೆ ಕೆಳಗ್ ಬಂದಿರೋ ತರ ಇದೆ, ಬಟ್ ಅದು ಮೋಡ ಆಗಿರೋದ್ಕೆ ಅಲ್ಲಿ ನೋಡಕ್ಕೆ ಆಗ್ತಾ ಇಲ್ಲ.
ಹ್ಞೂ ಅವನೆಲ್ಲ ಗಣಪತಿ ಕೂತ್ಬಿಟ್ಟವನೆ.
ನಾನು ಫೋನಲ್ಲಿ ನೋಡ್ತಾ ಇದ್ದೀನಿ.
ತಗೊಂಬ
ಎಲ್ಲಿ ಅಲ್ಲ ಹೇಳ್ತೀನಿ.
ಏನ ಏ ನೋಡು, ಬಂದು ಊಟ ಮಾಡ್ಕೊಂಡೋಗು.
ಹಾ ಹ್ಮ್ ಹ್ಮ್ ನೋಡಿ ಫ್ರೆಂಡ್ಸ್, ಅಲ್ಲಿ ಎಷ್ಟು ಮುಖದ ಮೇಲೆ ಹೇಗೆ ಬೀಳ್ತಿದೆ ಅಂದ್ರೆ ಅದು ಆ ಸೂರ್ಯಂದು ಬೆಳಕು ಸಖತ್ತಾಗಿ ಬೀಳ್ತಿದೆ. ಇವಾಗ ಸೂರ್ಯ ಮುಳುಗೋ ಟೈಮ್ ಅಲ್ವಾ, ಸೊ ಅದಕ್ಕೆ.
ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ರೆಡಿ ಆಯಿತು ಮತ್ತು ಬಿಸಿ ಬಿಸಿ ಮುದ್ದೆನೂ ಆಗಿದೆ. ನಮ್ಮ ಮಾಮನೂ ಬಂದರು. ನಮ್ಮ ಮಾಮ ಬಂದಿದ ತಕ್ಷಣ ಇಬ್ರು ಕೂರಿಸಿ ಊಟ ಕೊಡ್ತಿದ್ದಾರೆ. ನಮ್ಮವ್ವ ನಿಮಗೆ ಬಡಿಸ್ಬಿಟ್ಟು ನಾನು ಆಮೇಲೆ ತಿಂತೀನಿ, ಇಲ್ಲಾಂದರೆ ಮುದ್ದೆ ತಣ್ಣಗಾಗತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಮ್ಮ ಮಾಮ ಮತ್ತು ನಾನು ಕುತ್ಕೊಂಡು ಊಟ ಮಾಡೋಕ್ಕೆ ಅಂತ ಕೂತಿದ್ದೀವಿ. ನಮ್ಮ ಮಾಮ ನಾನೇನೋ ವೀಡಿಯೋ ಮಾಡ್ಕೊತಿದ್ದೀನಿ ಅನ್ಕೊಂಬಿಟ್ರು. ಅವ್ರಿಗೆ ವೀಡಿಯೋ ಮಾಡಿರೋದು ಗೊತ್ತಾಗ್ತಿಲ್ಲ, ಗೊತ್ತಿರಲಿಲ್ಲ. ಸೊ ಅವ್ರಿಗೆ ಹೇಳಿದ ತಕ್ಷಣ ಅಯ್ಯೋ ವೀಡಿಯೋ ಮಾಡ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಬಿಸಿ ಮುದ್ದೆ ಜೊತೆ ನಾಟಿ ಕೋಳಿ ಸಾಂಬಾರು ಸಖತ್ತಾಗಿರುತ್ತೆ ಅಲ್ವಾ? ಸೊ ಇವಾಗ ಟೇಸ್ಟ್ ಮಾಡೋಣ. ನಮ್ಮವ್ವ ಇಬ್ರಿಗೂ ಹಾಕಿದ್ದಾರೆ. ಮುದ್ದೆ ತಣ್ಣಗಾದರೆ ತಿನ್ನೋಕ್ಕಾಗಲ್ಲ, ಬಿಸಿ ಇದ್ದು ತೆಳುವಾಗಿದ್ರೆ ನಂಗೆ ಮುದ್ದೆ ಇಷ್ಟ, ಚೆನ್ನಾಗಿ ಹೊಟ್ಟೆ ಒಳಗೆ ಇಳಿಯುತ್ತೆ. ಇಲ್ಲ ಅಂದರೆ ನನಗೆ ಏನೋ ಒಂಥರ ತಿಂದಂಗೆ ಅನಿಸಲ್ಲ. ಸೊ ಇವಾಗ ನಮ್ಮ ಅವ್ವ ಎಲ್ ಇಬ್ರಿಗೂ ಬಡಿಸ್ತಿದ್ದಾರೆ. ಇವಾಗ ಊಟ ಮಾಡ್ಕೊಳ್ಳೋಣ ಬೇಗ ಬೇಗ.
ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯಿತು. ಊಟ ಮುಗಿಸ್ಕೊಂಡು ಬಂದು ಕೂತಿದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದರೆ ಏನು ಮಾಡ್ಬೇಕಂತ ಗೊತ್ತಲ್ಲ, please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.